Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾವು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ನಾನು. ಸೊ ಪ್ರತಿಯೊಬ್ಬರೂ ಕೂಡ ಮನೇಲೇ ಮಾವಿನಕಾಯಿ ಉಪ್ಪಿನಕಾಯಿನ ಈಸಿಯಾಗಿ ಮಾಡ್ಕೋಬೋದು. ಈಗ ಮಾವಿನಕಾಯಿ ಸೀಸನ್ನು ಅಲ್ವಾ, ಪ್ರತಿಯೊಬ್ಬರಿಗೂ ಕೂಡ ರಾ ಮ್ಯಾಂಗೋಸು ಸಿಕ್ಕೇ ಸಿಗುತ್ತೆ. ಸೊ ಎಲ್ರಿಗೂ ಕೂಡ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ನಂಚ್ಕೊಳ್ಳೋದಕ್ಕೆ ರೆಗ್ಯುಲರಾಗಿ ಕೆಲವರು ಯೂಸ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಲೋ ಬಿ ಪಿ ಇರೋರು ಅಂಥವರು ಕೂಡ ಉಪ್ಪಿನಕಾಯಿನ ತಿನ್ನಬೇಕು ಅಂತ ಹೇಳ್ತಾರೆ. ಕೆಲವೊಂದು ಡಾಕ್ಟರ್ಸು ಕೂಡ ಸಜೆಸ್ಟ್ ಮಾಡ್ತಾರೆ, ನಮಗೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೋಡಿ, ಅಂಥ ಉಪ್ಪಿನಕಾಯಿನ ನಾವು ಫ್ರೆಶ್ ಆಗಿ ಈ ವರ್ಷದ ಹೊಸ ಮಾವಿನಕಾಯಿಂದ ನಾವು ಮನೇಲೇ ರೆಡಿ ಮಾಡ್ತಾಯಿದ್ದೀವಿ. ಸೊ ಎಷ್ಟು ಟೇಸ್ಟಿಯಾಗಿ ಅನ್ನಿಸ್ತು ಅಂದರೆ ನನಗೆ. ಸೊ ಆ್ಯಕ್ಚುಲಿ ನಮ್ಮ ಮನೇಲಿ ಉಪ್ಪಿನಕಾಯಿನೇ ಇಷ್ಟಪಡೋದಿಲ್ಲ, ಅಂಥದ್ರಲ್ಲಿ ನನಗೆ ಅಷ್ಟು ಇಷ್ಟ ಆಯಿತು ಈ ಸಾರಿ ನಮ್ಮಮ್ಮ ಮಾಡಿರ್ತಕ್ಕಂಥ ಉಪ್ಪಿನಕಾಯಿ. ಸೊ ಅಮ್ಮ ಬಂದಿದ್ದರು, ಅದಕ್ಕೋಸ್ಕರ ನಾನು ಉಪ್ಪಿನಕಾಯಿ ಮಾವಿನಕಾಯಿ ಕೂಡ ಅವರೇ ತಂದಿದ್ದರು ಊರಿಂದ, ಹಾಗಾಗಿ ಫ್ರೆಶ್ ಆಗಿ ಇಲ್ಲೇ ಮಾಡಿಸ್ತಾ ಇದ್ದೀನಿ ನಾನು. ಸೊ ಅವರಿಗೆ ಗೊತ್ತಿರೋ ಪ್ರೊಸೀಜರು ಹಳೆ ಕಾಲದಿಂದನೂ ಕೂಡ ಹಿರಿಯರಿಂದ ಕಲ್ತಿರ್ತಾರೆ ಅಲ್ವಾ. ಸೊ ಕೆಲವರು ನಾವು ಇತ್ತೀಚೆಗೆ ಫೋನಿಂದ ನೋಡಿ ಕಲಿತಾ ಇರೋದು. ಸೊ ಕೆಲವೊಂದು ಕರೆಕ್ಟಾಗಿ ಬರುತ್ತೆ, ಕೆಲವೊಂದು ಕರೆಕ್ಟಾಗಿ ಬರೋದಿಲ್ಲ. ಸೊ ಅವ್ರ ಕೈಯಿಂದನೇ ಹಾಕ್ಸಿದ್ರೆ ತುಂಬ ದಿನ ಬಾಳುತ್ತೆ ಅಲ್ವಾ ಅದು, ಅಂದರೆ ಒಂದು ವರ್ಷಗಟ್ಟಲೆ ಇಟ್ಕೊತೀವಿ ಅಲ್ವಾ, ಹಂಗಾಗಿ ಆ ಥರ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ನೋಡಿ, ನಾವು ನಮ್ಮ ಹತ್ರ ಎಷ್ಟು ಮಾವಿನಕಾಯಿ ಇದೆಯೋ ಅಷ್ಟು ಮ್ಯಾಂಗೋಸನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಬೇಕು. ಆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಾವಿನಕಾಯಿನ ಒಂದು ಈ ಥರ ಪ್ಲಾಸ್ಟಿಕ್ ಬೌಲಿಗೆ ಹಾಕ್ಕೊಂಬಿಟ್ಟು, ನಾವಿಲ್ಲಿ ಒಂದು ಮೂರು ಕೆ ಜಿಯಷ್ಟು ಮಾವಿನಕಾಯಿನ ತೊಗೊಂಡಿದ್ದೀವಿ. ಒಳಗಡೆ ಇರ್ತಕ್ಕಂಥ ಬೀಜ ಎಲ್ಲ ತೆಗೆದ್ರೆ ಇಷ್ಟು ಬಂದಿದೆ. ನೀವು ಪೀಸಸ್ನ ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರ್ಬೋದು. ಅಂದರೆ ಮಿಡ್ಲ್ ಮಿಡ್ಲಲ್ಲಿ ನಮಗೆ ಮಾವಿನಕಾಯಿ ಚೆನ್ನಾಗಿ ತಗಲ್ತಿರತ್ತೆ. ತುಂಬ ಚಿಕ್ಕದಾಗಿ ಇಷ್ಟಪಡುವಂಥವ್ರು ತುಂಬ ಚಿಕ್ಕದಾಗೂ ಕೂಡ ಕಟ್ ಮಾಡ್ಕೊಬೋದು. ನಮಗೆ ಈ ಥರನೇ ಇಷ್ಟ, ಅದಕ್ಕೆ ಈ ಥರ ಕಟ್ ಮಾಡ್ಕೊಂಡಿರೋದು. ಸೊ ನೋಡಿದ್ರಿ ಅಲ್ವಾ, ಅದೆಲ್ಲ ಹಾಕಿದ ನಂತರ ನೀಟಾಗಿ ಈ ಥರ ಕಲಿಸ್ಬೇಕು. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಈ ಥರ ಕಲಿಸ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಉಪ್ಪು ಮತ್ತು ಖಾರದ ಪುಡಿ ಮಾವಿನಕಾಯಿ ಪೀಸಸ್ಸಿಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇಷ್ಟು ನೀಟಾಗಿ ಕಲಿಸ್ಬೇಕು. ಕೆಳಗಡೆ ತಳದವರೆಗೂ ಕೂಡ ಹೋಗಬೇಕು ಉಪ್ಪು ಅದೆಲ್ಲವೂ ಕೂಡ, ಅಷ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ನಾನು ಇದು ತೋರಿಸ್ತಿದ್ದೀನಿ ಅಲ್ವಾ, ಈ ಥರ ಕಲಿಸ್ಕೊಬೇಕು. ಸೊ ನೀವು ಹೊರಗಡೆ ತಗೊಳ್ಳೋದಕ್ಕಿಂತ ಮನೇಲೇ ಸಿಂಪಲ್ ಆ್ಯಂಡ್ ಈಸಿಯಾಗಿ ರೆಡಿ ಮಾಡ್ಕೋಬೋದು. ನನಗೂ ಕೂಡ ಈಗಲೇ ಗೊತ್ತಾಗಿದ್ದು, ಸೊ ಇಷ್ಟು ಈಸಿಯಾಗಿ ರೆಡಿ ಮಾಡ್ಕೋಬೋದಾ ಅಂತ. ಇದಕ್ಕಿಂತ ಮೊದಲಲ್ಲಿ ನಾನು ಡಿಮಾರ್ಟಲ್ಲಿ ಅಲ್ಲಿ ಇಲ್ಲಿ ತರ್ತಾ ಇದ್ದೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಅಷ್ಟು ಬೀಜ ಹೊರಟಿದೆ. ನಾವು ಬಳಸಿರುವಂಥದ್ದು ಮೂರೇ ಐಟಮು, ಖಾರದ ಪುಡಿ, ಅರಶಿನ ಪುಡಿ ಮತ್ತು ಉಪ್ಪು. ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಈ ಥರ ಕಲಸಿದೀವಿ ಅಷ್ಟೇ. ಅದಾದ ನಂತರ ಕೊನೆಯದಾಗಿ ಒಂದ್ಸರಿ ಈ ಥರ ಈ ಟೆಕ್ನಿಕ್ಕಿಂದ ಕಲಸಿದ್ರು ಕೂಡ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕೂಡ ಮಾವಿನ ಹೋಳಿಗೆ ಅಂಟ್ಕೊಳ್ಳುತ್ತೆ. ನೋಡಿದ್ರಿ ಅಲ್ವಾ. ಈಗ ಅದನ್ನು ಒಂದು ಸೈಡಿಗೆ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನೀವು ಮೊದಲಿನ ದಿನ ಆದರೂ ಅವತ್ತಿನ ದಿನವೇ ಬೆಳಗ್ಗೆ ಹಂಗೆ ರೆಡಿ ಮಾಡಿಕೊಂಡ್ರೆ ಉಪ್ಪು ಎಲ್ಲ ಹಾಕ್ಬಿಟ್ಟು ಸಾಯಂಕಾಲಕ್ಕೆ ಒಗ್ಗರಣೆ ಹಾಕ್ಬೋದು.
ಇಲ್ಲಾಂದರೆ ನೆಕ್ಸ್ಟ್ ಡೇ ಆದರೂ ಒಗ್ಗರಣೆ ಹಾಕ್ಕೊಬೋದು. ನಾನು ಅವತ್ತಿನ ದಿನವೇ ಹಾಕ್ತಾಯಿದ್ದೀವಿ, ಸಂಜೆ ಹೊತ್ತಲ್ಲಿ ಹಾಕ್ತಾಯಿದ್ದೀವಿ ನೋಡಿ. ಬೆಳಗ್ಗೆ ಟೈಮಲ್ಲಿ ಎಲ್ಲ ಕಟ್ ಮಾಡಿ ಉಪ್ಪು ಖಾರ ಹಚ್ಬಿಟ್ಟು ಅದಾದ ನಂತರ ಸಾಯಂಕಾಲ ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ಇದಕ್ಕೆ ಒಂದು ಸೈಡಲ್ಲಿ ನಾವು ಒಂದು ಸಾಂಬಾರು ಸ್ಪೂನ್ ಬರುತ್ತೆ ಅಲ್ವಾ, ಚೌಟು ಅಂತ ಕರಿತೀವಲ್ಲ, ಅದರಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆನ ಕಾಯೋದಕ್ಕಿಡಬೇಕು ಸ್ಟವ್ ಮೇಲೆ. ಅದಾದ ನಂತರ ನೋಡಿ ಒಂದು ಸೈಡು ಸ್ವಲ್ಪ ಸಾಸಿವೆ, ಅಂದರೆ ಒಂದು ಇಡಿಯಷ್ಟು, ಅಂದರೆ ಒಂದು ಐದು ಆರು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಆರು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಬಿಟ್ಟು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕೂಡ ಇದರಲ್ಲಿ ಹಾಕಬೇಕಾಗುತ್ತೆ. ಸೊ ಇದರಲ್ಲಿ ಎಕ್ಸ್ಟ್ರಾ ಮಸಾಲೆ ಆ್ಯಡ್ ಮಾಡುವಂಥದ್ದು ಏನೂ ಇಲ್ಲ, ಇಷ್ಟೇ ಮೆಂತ್ಯ, ಅದಾದ ನಂತರ ಸಾಸಿವೆ, ಇದಿಷ್ಟೇ ಮಿಕ್ಸಿಗೆ ಹಾಕಿ ಹಾಕೋದು. ಇದೇ ನಮಗೆ ಅಲ್ಲಲ್ಲಿ ಸ್ವಲ್ಪ ಮಾವಿನಕಾಯಿ ಪೀಸಸ್ಸಿಗೆ ಅಂಟ್ಕೊಂಡಿರುತ್ತೆ ಅಲ್ವಾ ಮಸಾಲೆ ಥರ, ಅದೇ ಇದು. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿ ಬೇಕು ಅನ್ನೋವಂಥವ್ರು ಜಾಸ್ತಿ ಹಾಕ್ಕೊಬೋದು ಮೆಂತ್ಯಕಾಳು ಸಾಸಿವೆನ. ನಮಗೆ ಲೈಟಾಗಿ ಮೀಡಿಯಮಾಗಿ ಬೇಕು ಅಂತಂದರೆ ಮೀಡಿಯಮಾಗಾದರೂ ಹಾಕ್ಕೊಬೋದು, ಇನ್ನೂ ಕಡಿಮೆ ಬೇಕು ಅನ್ನೋರು ಕಡಿಮೆ ಕೂಡ ಮಾಡ್ಕೊಬೋದು. ನೋಡಿದ್ರಿ ಅಲ್ವ, ಪರ್ಫೆಕ್ಟ್ ಕ್ವಾಂಟಿಟಿ ಅಂದರೆ ಒಂದು ಐದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಒಂದು ಮೂರು ಕೆ ಜಿ ಮಾವಿನಕಾಯಿಗೆ. ಇದನ್ನು ಈಗ ನೀಟಾಗಿ ಈ ಥರ ಕಲಿಸ್ಕೊಬೇಕು ನೋಡಿ. ಅದೆಲ್ಲ ಕೂಡ ಮಾವಿನಕಾಯಿ ಪೀಸಸ್ಸಿಗೆ ಅಂಟ್ಕೊಳ್ಳೋ ಥರ ಈ ಥರ ಮತ್ತೆ ಅದೇ ಥರನೇ ಕಲಿಸ್ಕೊಬೇಕಾಗುತ್ತೆ ನೀಟಾಗಿ. ನಾವು ಮೊದಲು ಕಲಿಸ್ಕೊಂಡ್ವಲ್ಲ ಆ ಥರ. ನಾವು ಹೊರಗಡೆ ಉಪ್ಪಿನಕಾಯಿಗೆ ತುಂಬ ಮನಿನ ಸ್ಪೆಂಡ್ ಮಾಡ್ತಿರ್ತೀವಲ್ವ, ಕೆಲವರಿಗೆ ಡೈಲಿ ಉಪ್ಪಿನಕಾಯಿ ತಿನ್ನೋ ಅಭ್ಯಾಸ ಇರುತ್ತೆ, ಕೆಲವರಿಗೆ ಇರೋದಿಲ್ಲ. ಉಪ್ಪಿನಕಾಯಿ ತಿನ್ನೋ ಅಭ್ಯಾಸ ಇರುವಂಥವ್ರು ನಮ್ಮ ಹಿರಿಯರಿಂದನೇ ಕಲಿತ್ರೆ ತುಂಬ ಒಳ್ಳೆಯದು. ನಮಗೆ ಔಟ್ಸೈಡ್ ಕೊಂಡ್ಕೊಳ್ಳೋದು ತಪ್ಪುತ್ತೆ ಅಲ್ವ. ಅದು ಒಂದು ಫ್ರೆಶ್ ಆಗಿ ನಾವು ಮನೇಲೇ ಮಾಡ್ಕೊಬೋದು. ಏನು ಫ್ರೋಝನ್ ಐಟಮ್ಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಹೊರಗಡೆ ತಗೊಳ್ಳೋದು ನಾವು ಎಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ, ಹೊರಗಡೆ ಪ್ಯಾಕ್ ಆಗಿಬಿಟ್ಟು. ಹಾಗಾಗಿ ಈ ಥರ ನಮ್ಮ ಕೈಯಾರೆ ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೋತಾ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಅದಾದ ನಂತರ ನಾವು ಒಂದು ಸೈಡು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ವಲ್ವ, ಅದರಲ್ಲಿ ಈಗ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಅದಾದ ನಂತರ ಒಂದು ಐದರಿಂದ ಆರು, ಇನ್ನೂ ಸ್ವಲ್ಪ ಜಾಸ್ತಿ ನಿಮಗೆ ಅಲ್ಲಲ್ಲಿ ಕಾಣಿಸ್ಬೇಕು ಅಂತಂದರೆ ಒಂದು ಹತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಒಣಮೆಣ್ಸಿನ್ಕಾಯಿನ ಅದೇ ಕಟ್ ಮಾಡ್ದಲೇ ಹಾಕಬೇಕು, ಫುಲ್ಲ ಫುಲ್ಲಾಗಿ ಹಾಕ್ ಹಾಕಬೇಕಾಗುತ್ತೆ. ಅದಾದ ನಂತರ ನಾವು ಮೊದಲೇ ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಇದರಲ್ಲೇ ಹಾಕಬೇಕಾಗುತ್ತೆ. ಇದೆಲ್ಲ ಕೂಡ ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಲೈಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕಾಗುತ್ತೆ. ಆ ಎಣ್ಣೆಯಲ್ಲಿ ತುಂಬ ರೆಡ್ ಕಲರ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಬಾರ್ದು, ಬೆಳ್ಳುಳ್ಳಿನ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿದ್ರಿ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಒಂದು ಒಂದರಿಂದ ಎರಡು ನಿಮಿಷ ಇಟ್ಟರೆ ಸಾಕು, ಅದು ಸ್ವಲ್ಪ ಬ್ರೌನಿಶ್ ಕಲರ್ ಚೇಂಜ್ ಆಗುತ್ತೆ. ನೋಡಿದ್ರಲ್ಲ, ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಈ ಥರ ಇದ್ದಾಗ ನಿಮಗೆ ಕರಿಬೇವಿನ ಸೊಪ್ಪು ಬೇಕು ಅಂತಂದರೆ ಹಾಕ್ಕೊಬೋದು. ಕೆಲವರಿಗೆ ಇಷ್ಟ ಆಗೋದಿಲ್ಲ, ನಮ್ಗೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಕರಿಬೇವಿನ ಸೊಪ್ಪು ಹಾಕ್ತಾ ಇಲ್ಲ ಇಲ್ಲಿ. ಈಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು, ಒಂದು ಅರ್ಧ ಗಂಟೆ ಅಷ್ಟೊತ್ತು ತಣ್ಣಗಾಗೋದಕ್ಕೆ ಬಿಡಿ, ಬಿಸಿ ಇರೋದೇ ಹಾಕ್ಬಾರ್ದು. ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಬೆಳಗ್ಗೆ ಕಲಸಿಟ್ಟಿದ್ವಿ ಅಲ್ವ, ಸಾಯಂಕಾಲ ಅಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಊರ್ಬಿಟ್ಟಿದೆ ಉಪ್ಪಿನಕಾಯಿ. ಅಂದರೆ ಊರೋದು ಅಂತಂದರೆ ಆ ಹುಳಿ ಅಂಶ ಎಲ್ಲ ಕೂಡ ಆ ಮಸಾಲೆನ, ಮಸಾಲೆ ಅಂದರೆ ನಾವೇನು ಮೆಂತ್ಯಕಾಳು ಮತ್ತು ಸಾಸಿವೆ ಮಿಕ್ಸ್ಚರ್ ಹಾಕಿದ ತಕ್ಷಣ ಅದೆಲ್ಲ ಕೂಡ ಹೀರ್ಕೊಂಬಿಡುತ್ತೆ. ಈಗ ನಾವು ಎಣ್ಣೆ ಹಾಕಿದ್ವಲ್ಲ, ಎಣ್ಣೆ ಕಾಯಿಸಿರ್ತಕ್ಕಂಥ ಎಣ್ಣೆನೂ ಕೂಡ ಇದರಲ್ಲಿ ಹಾಕ್ಕೊಬೇಕು. ಈ ಥರ ಎಣ್ಣೆ ಹಾಕಿದ ನಂತರ ಕೂಡ ನೀಟಾಗಿ ಈ ಥರ ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ನೀವು ಔಟ್ಸೈಡೇ ಇಡ್ತೀನಿ, ಫ್ರಿಜ್ಜಲ್ಲಿ ಇಡಲ್ಲ ಅನ್ನುವಂಥವ್ರು ಆವಾಗವಾಗ ಕಲಿಸ್ತಾ ಇರಬೇಕು. ಉಪ್ಪಿನಕಾಯಿನ ಹಂಗೆ ಬಿಟ್ಬಿಟ್ರೆ ಬೂಜು ಬಂದುಬಿಡತ್ತೆ ಬಂದುಬಿಡುತ್ತೆ. ಯಾಕಪ್ಪ ಅಂತಂದರೆ ಎಣ್ಣೆನ ಕಡಿಮೆ ಹಾಕಿದರೆ ಬೂಜು ಬರುತ್ತೆ. ಅದಕ್ಕೋಸ್ಕರ ನೀವು ಇನ್ ಕೇಸ್ ಔಟ್ಸೈಡ್ ಇಡ್ತೀವಿ ಅಂತಂದರೆ ಎಣ್ಣೆನ ಇನ್ನೂ ಸ್ವಲ್ಪ ಜಾಸ್ತಿ ಕಾಯಿಸಿ ಹಾಕಿಟ್ರೆ ಒಳ್ಳೆಯದು. ಸೊ ನಿಮಗೆ ಫ್ರೆಶ್ಶಾಗಿ ಅವಾಗವಾಗ ಮಾಡ್ಕೊತಾನೆ ಇರ್ತೀವಿ ಅಂತ ಅನ್ನುವಂಥವ್ರು ಕಡಿಮೆ ಹಾಕಿ ಮಾಡಿಕೊಂಡ್ರು ಒಳ್ಳೆಯದು. ಇಲ್ಲ ನಾವು ವರ್ಷ ಪೂರ್ತಿಗೆ ಒಂದೇ ಸರಿ ಮಾಡ್ತೀವಿ ಅನ್ನುವಂಥವ್ರು ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೂಜು ಬಂದುಬಿಡುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಪರ್ಫೆಕ್ಟಾಗಿ ಉಪ್ಪಿನಕಾಯಿ ರೆಡಿಯಾಗಿದೆ. ನನಗಂತೂ ಬಾಯಲ್ಲಿ ನೀರು ಬರುತ್ತೆ ಇದನ್ನು ನೋಡಿದರೆ, ಅಷ್ಟು ಪರ್ಫೆಕ್ಟಾಗಿ ಬಂದಿತ್ತು. ಸೊ ನಾನು ಫಸ್ಟ್ ಟೈಮ್ ಮನೇಲೇ ಈ ಥರ ರೆಡಿ ಮಾಡಿಸ್ಕೊತಾ ಇರೋದು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಎಕ್ಸ್ಪೀರಿಯೆನ್ಸು. ಇಷ್ಟು ಸಿಂಪಲ್ ಅಂತಲೂ ಕೂಡ ನನಗೆ ಗೊತ್ತಾಯಿತು. ನೆಕ್ಸ್ಟ್ ಟೈಮ್ ನಾವೇ ಮಾಡ್ಕೊಬೋದು.
ಈ ಉಪ್ಪಿನಕಾಯಿನ ನಾವೊಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಬೇಕು. ನೋಡಿ, ಈ ಥರ ರೆಗ್ಯುಲರಾಗಿ ಒಂದು ಬಾಕ್ಸಲ್ಲಿ ಮತ್ತು ಮಾಮೂಲಿ ಎಲ್ಲ ಜಾಸ್ತಿ ಇರೋ ಅಂಥದ್ದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಇದನ್ನು ನಾರ್ಮಲಿ ನಮ್ಮ ಪೀರಿಯಡ್ಸ್ ಟೈಮಲ್ಲಿ ಮುಟ್ಟಿದರೆ ಆವಾಗಲೂ ಕೂಡ ಬೂಜು ಬರುತ್ತೆ ಅಂತ ಹೇಳ್ತಾರೆ. ನೀಟಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.